ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ
ಸರ್. ಈಗ ಎರಡು ಸಾವಿರದ ಇಪ್ಪತ್ತೈದು ತುಂಬ ಜನಗಳಿಗೆ ಇದೊಂಥರ, ಕೆಲವರು ಕಾಲಜ್ಞಾನಿಗಳು, ನಮ್ಮಲ್ಲಿ ಕೆಲವೊಂದಷ್ಟು ಜನ kalagnana ದ ಬಗ್ಗೆ ಹೇಳ್ತಾರೆ.
ಹೌದು.
ಸೊ ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆದಮೇಲೆ ಇಪ್ಪತ್ತೈದರಿಂದ ಬೇರೆ ಬೇರೆ ಏನೋ ತೊಂದರೆಗಳಾಗ್ತವೆ, ಏನೇನೋ ಒಂದಷ್ಟು ಚೇಂಜಸ್ಸು, ಅವಘಡಗಳು ಆಲ್ಮೋಸ್ಟ್ ನಾವು ನೋಡ್ತಾ ಇದ್ದೀವಿ. ಎಲ್ಲೋ ಕೆಲವೊಂದು ಕಡೆ ಫ್ಲೈಟ್ಗಳು ಕ್ಲಾಶ್ ಇದು ಕ್ಲಾಶ್ ಆಗಿ ಡ್ಯಾಮೇಜ್ಗಳಾಗಿರೋಂಥವು, ಕೆಲವೊಂದು ಕಡೆ ನೀರುಗಳು ಅತಿಯಾಗಿ ಬಂದಿರೋಂಥವು, ಗುಡ್ಡಗಳು ಕುಸ್ತಿರೋಂಥವು.
ಹ್ಞೂ ಹ್ಞೂ ಹೌದು,
ಮತ್ತು ಈಗ ನಮ್ಮ ಭಾರತ ಬಿಟ್ಟು ಹೊರಗಡೆ ಯುದ್ಧಗಳು ಬೇರೆ ಬೇರೆ ದೇಶಗಳಲ್ಲಿ ಶುರು ಆಗಿರೋದು, ಕೆಲವೊಂದು ಡ್ಯಾಮೇಜ್ಗಳು, ಇವೆಲ್ಲ ಒಂದು ಕ್ರೌರ್ಯ ಕಾಣಿಸ್ತಾ ಇದೆ.
ಖಂಡಿತ.
ಮನುಷ್ಯನಿಗೆ ನೆಮ್ಮದಿ ಕಳ್ಕೊತಾ ಇದ್ದಾನೆ. ಆ ಥರದ್ದು ಪರಿಸ್ ಪರಿಸರನೂ ಒಂದು ರೀತಿ ಒಂದು ಮನುಷ್ಯನೂ ಕೂಡ ಕೆಲವೊಂದರಷ್ಟು ಬೇರೆ ಬೇರೆ ಥರ ಡ್ಯಾಮೇಜ್ಗಳು ಕಾಣಿಸ್ತಾ ಇದ್ದಾವೆ.
ಹ್ಞೂ ಹ್ಞೂ ಹ್ಞೂ
ಒಂದು ಶುರು ಅನ್ನೋ ಥರ ಹೇಳಿದರು, ಅದು ಇನ್ನೂ ಏನಂತ ನಮಗೆ ಕ್ಲಾರಿಟಿ ಇಲ್ಲ. ಈಗ ನೀವು ಇಷ್ಟು ಒಂದು ಈ ಫೀಲ್ಡಲ್ಲಿ ಒಂದು ನಿಮ್ಮ ಅನುಭವದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಸೊ ಯಾವ ರೀತಿ ಇರುತ್ತೆ ಈ ವರ್ಷ? ಯಾವ ಥರ ಒಂದು ಮನುಷ್ಯನಿಗೆ ಇಲ್ಲಿ ಒಳ್ಳೇದಾಗುತ್ತಾ, ಇಲ್ಲ ತೊಂದರೆಗಳು ಕ್ರಿಯೇಟ್ ಆಗ್ತಾವ, ಇಲ್ಲ ಇನ್ನೇನಾದರೂ ಬೇರೆ ಸ ಬೇರೆ ಥರದ್ದು ಏನಾದರೂ ಸಮಸ್ಯೆಗಳು ಎದುರಾಗ್ತಾವ, ಹೆಂಗಿರುತ್ತೆ ನಿಮ್ಮ ಒಂದು ದೃಷ್ಟಿಕೋನದಲ್ಲಿ?
ಖಂಡಿತ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅರವಿಂದ್ ಸರ್, ಎರಡ್ ಸಾವಿರದ ಇಪ್ಪತ್ತೈದು ಬಹಳ ಅದ್ಭುತವಾಗಿ ಶುರುವಾಗಿರ್ತಕ್ಕಂಥ ಈ ವರ್ಷ ಇಂಗ್ಲಿಷ್ ಕ್ಯಾಲೆಂಡರ್ ಪ್ರಕಾರ ನಮಗೆ ಯುಗಾದಿಯಿಂದ ಹೊಸ ವರ್ಷ ಅಂತ ಹೇಳ್ತೀವಿ ನಾವು.
ಹ್ಞೂ ಹಾಂ
ಸೊ ಈ ಒಂದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕೆಲವು ಮುಖ್ಯವಾಗಿರ್ತಕ್ಕಂಥ ನಾವು ವಿಚಾರವನ್ನು ನಾನು ಗಮನಿಸಿದೆ.
ಹ್ಞೂ
ಜನ ಹೆಂಗಿರಬೇಕು ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ, ಯಾವ ಥರ ಎಚ್ಚರಿಕೆ ತಗೋಬೇಕು.
ಹ್ಞೂ ಹ್ಞೂ
ಈಗ ನಾರ್ಮಲ್ ಆಗಿ ಏನಾಗುತ್ತೆ ಅಂತ ಹೇಳಿದ್ರೆ, ನಮ್ಮ kalagnana ದಲ್ಲಿ ರಾಶಿ ಭವಿಷ್ಯದಲ್ಲೆಲ್ಲ ನಾವು ಕೆಲವನ್ನೆಲ್ಲ ನೋಡ್ತೀವಿ.
ಹ್ಞೂ ಹ್ಞೂ
ಅವೆಲ್ಲವೂ ಕೂಡ ಅನುಕೂಲ, ಇದು ಕರೆಕ್ಟಾಗಿ ನಡೆಯುತ್ತೆ.
ಹ್ಞೂ
ಮತ್ತು ಕೆಲವೊಂದು ನಾವು ಕರೆಕ್ಟಾಗಿ ಸೂಕ್ಷ್ಮವಾಗಿ ಅದನ್ನ ಅಬ್ಸರ್ವ್ ಮಾಡಿದಾಗ ನಾವು ಎಚ್ಚರಿಕೆಯನ್ನು ತಗೋಬೋದು.
ಹ್ಞೂ ಹ್ಞೂ
ಅದರಲ್ಲಿ ಕೆಲವು ವಿಚಾರಗಳು ಏನಾಗುತ್ತೆ ಅಂತ ಹೇಳಿದ್ರೆ ಬಹಳ ರಹಸ್ಯವಾಗಿರ್ತಕ್ಕಂಥದ್ದು, ಗುಪ್ತವಾಗಿರ್ತಕ್ಕಂಥದ್ದು.
ಹ್ಞೂ ಹ್ಞೂ
ಅಂತಹ ವಿಚಾರಗಳನ್ನ ನಾನು ಅಬ್ಸರ್ವ್ ಮಾಡಿದ್ದೀನಿ.
ಹ್ಞೂ
ಅಂತಹ ವಿಚಾರಗಳನ್ನ ಈ ಸಲ ನಮ್ಮ ಜನಗಳಿಗೆ ಹೇಳಲೇಬೇಕು ಅಂತ ಈ ಒಂದು ಎಪಿಸೋಡ್.
ಓಕೆ.
ಸೊ ಈ ಒಂದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಪ್ರೇತಗಳು ಜಾಗೃತಗೊಳ್ತವೆ,
ಹ್ಞೂ <laughs> ಹ್ಞೂ.
ಪ್ರೇತಗಳು ಜಾಗೃತಗೊಳ್ತವೆ.
ಓಕೆ ಓಕೆ.
ಅಂದರೆ ಏನು ಪ್ರೇತಗಳು ಜಾಗೃ ಜಾಗೃತಗೊಳ್ತವೆ ಅಂತ?
ಹಾಂ.
ಈ ಏನು ಒಂದು ಮಧ್ಯಮ ವಯಸ್ಸಿನವರಿದ್ದಾರೆ ಅವರು ಜಾಸ್ತಿ ಈ ವರ್ಷ ಹೋಗುವಂಥ ಒಂದು ಸಾಧ್ಯತೆ ಜಾಸ್ತಿ ಆಗುತ್ತೆ.
ಹ್ಞೂ ಹ್ಞೂ.
ಮುಂಚೆ ಎಲ್ಲ ಏನು ಮಾಡ್ತಾ ಇದ್ವಿ ನಾವು, ಒಂದು ಅರವತ್ತು ವರ್ಷ, ಎಪ್ಪತ್ತು ವರ್ಷ, ಎಂಬತ್ತು ವರ್ಷ ಅಂತ ಹೇಳ್ತಾ ಇದ್ವಿ.
ಹೌದು.
ಈಗೆಲ್ಲ ಏನಾಗುತ್ತೆ, ಒಂದು ನಲ್ವತ್ತು ನಲವತ್ತೈದು ವರ್ಷಕ್ಕೇನೆ ಹೋಗುವಂಥ ಸಾಧ್ಯತೆಗಳು, ಇಲ್ಲ ಮೂವತ್ತೈದರಿಂದನೂ ಹೋಗುವಂಥದ್ದು, ಈ ಥರದ್ದೆಲ್ಲ ಇರುತ್ತೆ.
ಹ್ಞೂ
ಇದ್ದಾಗ ಏನಾಗುತ್ತೆ, ಅವರೆಲ್ಲ ಪ್ರೇತರಾಗಿ ಅವರಿಗೆ ಮೋಕ್ಷ ಸಿಗೋದಿಲ್ಲ, ಬಹಳ ಒಂದು ತೊಂದರೆಯನ್ನು ಕೊಡುವಂಥದ್ದು ಮನುಷ್ಯರಿಗೆ, ಈ ಥರದ್ದೆಲ್ಲ ಇರುತ್ತೆ.
ಹ್ಞೂ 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 ಹ್ಞೂ.
ಸೊ ಪ್ರೇತಗಳು ಜಾಗೃತಗೊಳ್ತವೆ. ಇಷ್ಟೇ ಅಲ್ಲದೆ ಈಗಾಗಲೇ ಹೋಗಿರ್ತಕ್ಕಂಥವ್ರು ಕೂಡ ಒಂದಷ್ಟು ಜನಗಳಿಗೆ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಸಮಸ್ಯೆಗಳನ್ನ ಕೊಡೋದು, ಮತ್ತು ಒಂದಷ್ಟು ಯಾವುದೇ ರೀತಿಯಾಗಿರ್ತಕ್ಕಂಥ ಅಭಿವೃದ್ಧಿ ಮಾಡೋಕ್ಕೆ ಮಾಡೋಕ್ಕೆ ಬಿಡದೇನೆ ಒಂದಷ್ಟು ತೊಂದರೆಗಳನ್ನ ಕೊಡೋದು, ಇವೆಲ್ಲವೂ ಮಾಡ್ತಾ ಇರುತ್ತೆ.
ಓಕೆ. ಹ್ಞೂ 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 ಹ್ಞೂ
ಇದಷ್ಟೇ ಅಲ್ಲದೇನೆ ಮನುಷ್ಯರಲ್ಲಿ ಏನಾಗುತ್ತೆ ಅಂದರೆ ವೈಷಮ್ಯ ಜಾಸ್ತಿ ಆಗುತ್ತೆ ಈ ವರ್ಷ.
ಹ್ಞೂ.
ಮಂತ್ರತಂತ್ರಗಳನ್ನ ಮಾಡಿಸುವಂಥದ್ದು, ಮಾಂತ್ರಿಕ ಕೆಲಸಗಳು ಜಾಸ್ತಿ ಆಗ್ಬಿಡುತ್ತೆ.
ಓಕೆ.
ಅದನ್ನು ಎಲ್ಲ ಕ್ಲಿಯರ್ ಮಾಡ್ತಾ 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 ಇಡೀ ವರ್ಷ ನಾವು ನಾವು ಅದರಲ್ಲೇ ಕಳಿ ಕಳೆದುಬಿಡ್ತೀವೇನೋ ಅನ್ನುವಂಥ ಒಂದು ವಿಚಾರಗಳು ನಮಗೆ ಇಲ್ಲಿ ಗೊತ್ತಾಗ್ತಾ ಇದೆ.
ಹ್ಞೂ ಹ್ಞೂ. ಸೊ ಗೋಚರ ಆಗ್ತಾ ಇದೆ.
ಇದೆಲ್ಲ ಸಾಮಾನ್ಯವಾಗಿ ನಾನು ಹೇಳಬೇಕು ಅಂದರೆ, ಈ ನೋಡಿ ಮೀಡಿಯಾದಲ್ಲಿ ಹೇಳ್ಬೇಕಂದ್ರೆ ಸುಮ್ಮನೆ ಎಲ್ಲೋ ಒಂದು ಕಡೆ ನಾವು ತಿಳ್ಕೊಂಬರೋದು ಆ ಥರದ್ದಲ್ಲ.
ಹ್ಞೂ ಹ್ಞೂ.
ಬಹಳ ಒಂದು ಅದ್ಭುತವಾಗಿರ್ತಕ್ಕಂಥ ಓಲೆಗರಿ ಗ್ರಂಥಗಳು, ತಾಳೆಗರಿ ಗ್ರಂಥಗಳು, ಮತ್ತು ಕೆಲವು ನಿಗೂಢವಾಗಿರ್ತಕ್ಕಂಥ ವಿದ್ಯೆಗಳಿಂದ ನಾವು ಇದನ್ನೆಲ್ಲ ನಾವು ಇದನ್ನು ಸರ್ಚ್ ಮಾಡಿರ್ತೀವಿ.
ತಾಳೆಗರಿ, ಹಾಂ. ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಈ ಒಂದು ವರ್ಷದಲ್ಲಿ ಜನಗಳು ಯಾವ ಥರ ಎಚ್ಚರಿಕೆ ತಗೋಬೇಕು ಅಂತ ಹೇಳಿದ್ರೆ, ಕೆಲವ್ರಿಗೆ ಏನಂದರೆ ದುರಭ್ಯಾಸ ಇರುತ್ತೆ.
ಹ್ಞೂ
ಈ ರೋಡಲ್ಲಿ ಹೋಗ್ಬೇಕಾದ್ರೆ ಸುಮ್ಮನೆ ಹೋಗಲ್ಲ, ಅಲ್ಲಿ ಇಲ್ಲಿ ಅದನ್ನು ಒದ್ದು ಒದ್ದು ಒದ್ಕೊಂಡು ಹೋಗೋದು, ತುಳ್ಕೊಂಡು ಹೋಗೋದು, ಇವೆಲ್ಲ ಮಾಡ್ತಾ ಇರ್ತಾರೆ.
ಹ್ಞೂ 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 ಹ್ಞೂ.
ಚಿಕ್ಕ ಮಕ್ಕಳು ಅಂದರೆ ಬಿಡಿ, ಅವರಿಗೆಲ್ಲ ಹೇಳಿ ಗದರಿಸಿ ಸ್ವಲ್ಪ ಕರೆಕ್ಟ್ ದಾರಿಗೆ ತೊಗೊಂಬರ್ಬೋದು. ಈ ದೊಡ್ಡವರು ಕೂಡ ನೋಡಿದ್ದೀನಿ ನಾನು, ಇದೇ ಥರ ಮಾಡ್ತಾ ಇರ್ತಾರೆ.
ಹೌದು. ಹ್ಞೂ
ಮತ್ತು ಉಗಿಯೋದು, ಅಲ್ಲಿ ಇಲ್ಲಿ ಎಲ್ಲಂದ್ರೆ ಅಲ್ಲಿ ಉಗಿಯೋದು, ಇದೆಲ್ಲ ಏನಾಗುತ್ತೆ ಅಂದರೆ ಈಗ ಪ್ರೇತಗಳು ಜಾಗೃತ ಆಗಿರೋದ್ರಿಂದ ಯಾರಾದರೂ ಏನಾದರೂ ಈ ವಾಮಾಚಾರ ಮಾಡಿ ಲಿಂಬೆಹಣ್ಣು ಹಾಕಿರೋದು ಇವೆಲ್ಲವೂ ಕೂಡ ಇರುತ್ತೆ.
ಹ್ಞೂ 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 ಹ್ಞೂ.
ಅಂಥ ಜಾಗದಲ್ಲಿ ಅವರು ಕಾಲಿಗೆ ಒದ್ದುಕೊಂಡು ಹೋದಾಗ ಅವರು ಅಲ್ಲಿಂದ ಶುರು ಆಗುತ್ತೆ ಗ್ರಾಚಾರ ಅನ್ನತಕ್ಕಂಥದ್ದು.
ಓಕೆ. ಹ್ಞೂ ಹ್ಞೂ ಹ್ಞೂ
ಮತ್ತು ಉಗಿದಾಗ, ರಸ್ತೆಯಲ್ಲಿ ಉಗಿದಾಗ ಅಲ್ಲಿನೋ ಒಂದು ಕುಂಕುಮ ಬಿದ್ದಿರುತ್ತೆ, ಇವನು ಅಬ್ಸರ್ವ್ ಮಾಡಿರಲ್ಲ, ಸುಮ್ಮನೆ ಉಗಿತಾನೆ, ಇವನ ಪಾಡಿಗೆ ಇವನು ಹೋಗ್ತಾನೆ.
ಹ್ಞೂ ಹ್ಞೂ ಹ್ಞೂ.
ಅಲ್ಲಿಂದ ಅದು ಆಕರ್ಷಣೆ ಆಗಿ ಅವನು ಎಂದ್ಲು ಅಲ್ಲಿ ಬಿದ್ದ ತಕ್ಷಣ ಅದೊಂದು ಶಕ್ತಿ ಎಳ್ಕೊಳ್ತು, ಜಲಶಕ್ತಿ, ಅಲ್ಲಿಂದ ಅವನಿಗೆ ಅದು ಅಟ್ರಾಕ್ಟ್ ಆಗುತ್ತೆ ಅದು ಪ್ರೇತ ಶಕ್ತಿಗಳು, ಮತ್ತೆ ಅವನ್ನ ಕಾಡ್ಸಕ್ಕೆ ಶುರು ಮಾಡುತ್ತೆ.
ಓಕೆ. ಹಾಂ. ಹ್ಞೂ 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 ಹ್ಞೂ
ಇದೆಲ್ಲ ಏನಾಗುತ್ತೆ ಅಂತ ಹೇಳಿದ್ರೆ, ನಾವು ಸುಮ್ಮನೆ ಹೇಳ್ತಾರಲ್ಲ, ರೋಡಲ್ಲಿ ಹೋಗೋ ಮಾರಿನ ಬಾ ಬಾ ಅಂತ ಮನೆಗೆ ಕರ್ಕೊಂಡು ಹೋದ್ರು ಅಂತ, ಹಿಂಗೆಲ್ಲ ಆಗ್ಬಿಡುತ್ತೆ.
ಹ್ಞೂ. ಹಾಂ.
ಹಂಗಾಗಿ ಜನಗಳು ಬಹಳ ಈ ವಿಷಯದಲ್ಲಿ ಎಚ್ಚರಿಕೆಯಿಂದ ಇರಬೇಕು ಅನ್ನೋದು ನಾನು ಹೇಳ್ತೀನಿ.
ಹ್ಞೂ ಹ್ಞೂ
ಯಾಕಂದ್ರೆ ನೋಡಿ, ಸುಮ್ ಸುಮ್ಮನೆ ಪಾಪ ಜನಗಳಿಗೆ ಒಂದಷ್ಟು ಒಳ್ಳೆಯ ಒಂದು ಸನ್ಮಾರ್ಗದಲ್ಲಿ ಸದ್ಬುದ್ಧಿ ಇಟ್ಕೊಂಡು ದೈವದ ಒಂದು ವಿಚಾರ ಇಟ್ಕೊಂಡು ಹೋದಾಗ ಯಾರಿಗೂ ಏನು ಸಮಸ್ಯೆಗಳಾಗೋದಿಲ್ಲ.
ಹ್ಞೂ
ದೈವ ಎಲ್ಲರನ್ನೂ ಕಾಪಾಡ್ತಾ ಇರುತ್ತೆ.
ಹ್ಞೂ
ಆದರೆ ಕೆಲವು ಏನಾಗ್ಬಿಡುತ್ತೆ ಅಂದರೆ, ಕೆಲವು ಆಗೋದನ್ನ ನಾವು ತಡಿಬೋದು, ಇನ್ನು ಕೆಲವು ನಾವು ನಾವೇ ಮಾಡ್ಕೊಂಡ್ಬಿಡ್ತೀವಿ.
ಹ್ಞೂ
ಅಂಥ ವಿಚಾರಗಳು ಈ ವರ್ಷದಲ್ಲಿ ಜಾಸ್ತಿ ನಡೆಯುತ್ತೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅಂತಕ್ಕಂಥದ್ದು.
ಹ್ಞೂ ಹ್ಞೂ ಹ್ಞೂ
ಇನ್ನು ಆ ಪ್ರಯೋಗದಲ್ಲಿ ಸ್ವಲ್ಪ ದೊಡ್ಡ ದೊಡ್ಡ ಲೆವೆಲಲ್ಲಿ ಪ್ರಯೋಗಗಳನ್ನ ಮಾಡ್ತಾರೆ ಅಂತಕ್ಕಂಥದ್ದು ಇರುತ್ತೆ.
ಸೊ ಇದೇನು ನೀವು ಹೇಳ್ತಾ ಇದ್ದೀರಾ ಕುಟುಂಬದಲ್ಲಿ ಕೂಡ ಕಲಹಗಳು ಅನ್ನೋ ಥರ ಎಲ್ಲ, ಯಾಕಂದರೆ ಮನೆಗಳಲ್ಲೂ
ಕಲಗಳು ಜಾಸ್ತಿಯಾಗಿ ಸ್ವಲ್ಪ ದೊಡ್ಡ ಲೆವೆಲಲ್ಲಿ ಪ್ರಯೋಗಗಳು ಮಾಡುವಂಥದ್ದು ಇಂಥದ್ದೆಲ್ಲ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ದೊಡ್ಡ ಲೆವೆಲ್ ಅಂದರೆ ತುಂಬ ತುಂಬ ಒಂದು ಈ ಕಾಶ್ಮೀರ ಇರ್ಬೋದು, ಇಂತಹ ದೊಡ್ಡ ದೊಡ್ಡ ಪ್ರಯೋಗಗಳಿರ್ತವೆ, ಗೊಂಬೆ ಪ್ರಯೋಗಗಳು ಇಂಥದ್ದನ್ನೆಲ್ಲ ಮಾಡಿ ಒಂದಷ್ಟು ಜನಗಳಿಗೆ ತೊಂದರೆ ಕೊಡುವಂಥದ್ದು, ಬಹಳ ಒಂದು ಕುಟುಂಬದಲ್ಲಿ ಒಂದು ತೊಂದರೆಯನ್ನು ಮಾಡುವಂಥದ್ದು ಇಂಥದ್ದೆಲ್ಲ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಇನ್ನೂ ಒಂದಷ್ಟು ವಿಚಾರಗಳು ನಾನು ನೋಡಿದಾಗೆ ಕೆಲವು ಜನ ಪರಿವರ್ತನೆ ಆಗಿಬಿಡ್ತಾರೆ.
ಹ್ಞೂ
ಹೆಂಗೆ ಪರಿವರ್ತನೆ ಅಂದರೆ ಅಂದರೆ ನೆಗೆಟಿವ್ ಆಗಿ ಪರಿವರ್ತನೆ ಆಗಿ ಒಂದು ಒಂದಷ್ಟು ಜನಗಳಿಗೆ ತೊಂದರೆಯನ್ನು ಮಾಡಬೇಕು ಅಂತಾನೆ ಒಂದು ವಿನಾಶಕಾರಿ ಕೆಲವು ವಸ್ತುಗಳನ್ನ ತಯಾರು ಮಾಡೋದು, ಅದನ್ನು ಸ್ಫೋಟ ಮಾಡೋದು.
ಹ್ಞೂ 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 ಹ್ಞೂ
ಈಗಾಗಲೇ ಶುರು ಆಗಿದೆ ಕೆಲವು ಕಡೆ ಎಲ್ಲ ನೋಡಿರ್ತೀವಿ ನಾವು, ಸ್ಫೋಟ ಮಾಡಿ ತೋರಿಸೋದು.
ಹಾಂ, ಹೌದೌದು
ಇದು ಈ ಒಬ್ಬ ಮಾಡ್ದ ಅಂತ ಇನ್ನೊಬ್ಬ ಸ್ಫೋಟ ಮಾಡೋದು.
ಹೌದು, ಅದು ಅವಶ್ಯಕತೆ. ಅದ್ರ ಬಗ್ಗೆ ಜ್ಞಾನನೇ ಇಲ್ಲದೆ ಇರೋರಿಗೆ ಅದ್ರ ಬಗ್ಗೆ ತಿಳಿಸ್ಕೊಡೋಂಥದ್ದು.
ಹೌದು, ತಿಳಿಸ್ಕೊಟ್ಬಿಟ್ಟು ಕಿತಾಪತಿ ಮಾಡುವಂತ ಹೇಳೋದು.
ಸೊ ಈ ಈ ಥರ ಮಾಡಿ ಇದಾಗುತ್ತೆ ಅಂತ. ಸೊ ಅವರೇನೋ ಒಬ್ರು ವಿಡಿಯೋ ಮಾಡಿ ಹಾಕಿದ್ರು ಅಂತೇಳಿ ಈಗ ವಿಡಿಯೋ ಮಾಡದೆ ಎಷ್ಟೋ ಜನ ಮಾಡ್ಬೋದು, ಯಾಕಂದರೆ ಗೊತ್ತಾಗಲ್ಲ ಹೊರಗಡೆ.
ಹೌದು, ಖಂಡಿತ ಖಂಡಿತ. ನೋಡಿ, ಇವಾಗ ಒಂದು ಒಂದು ಹಳ್ಳಿಲಿ ಏನಾಗೋಗುತ್ತೆ, ಒಬ್ಬ ಹುಡುಗ ಬಂದ್ಬಿಟ್ಟು ಪಟಾಕಿ ಹಚ್ಚಕ್ಕೆ ಅಂತ ಹೇಳ್ಬಿಟ್ಟು ಒಂದು ಸುಸುರುಬತ್ತಿನ ತಗೊಂಡೋಗಿ ಅಲ್ಲಿ ಬೆಂಕಿಪಟ್ಟಣ ಇಲ್ಲದೆ ಇದ್ದಾಗ ಏನಾಗುತ್ತೆ, ದೇವ್ರ ದೀಪದಲ್ಲಿ ಹಚ್ಕೊಂಡ್ಬಂದು ತೋರಿಸ್ತಾನೆ.
ಹ್ಞೂ ಹ್ಞೂ
ಅವಾಗ ಒಬ್ಬ ಚಿಕ್ಕ ಹುಡುಗ ನೋಡ್ತಾ ಇರ್ತಾನೆ.
ಹಾಂ ಹಾಂ ಹಾಂ
ಅವನೇನ್ ಮಾಡ್ತಾನೆ ಅಂದ್ರೆ, ಅವ್ರ ಅಪ್ಪ ಅಮ್ಮ ಯಾರು ಇರೋದಿಲ್ಲ, ಅಲ್ಲಿ ಒಂದು ಹಾಸಿಗೆಯಲ್ಲಿ ಹತ್ತಿ ಬಂದಿರುತ್ತೆ, ಹತ್ತಿನ ತಗೊಂಡೋಗಿ ಹಿಂಗೆ ಇಟ್ಬಿಟ್ಟು ಹಾಸಿಗೆ ಮೇಲೆ ಇಟ್ಬಿಡ್ತಾನೆ.
ಹ್ಞೂ ಹ್ಞೂ ಅಯ್ಯೋ, ನೋಡಿ ಅದು ಗೊತ್ತಾಗಲ್ಲ.
ಫುಲ್ ಇಡೀ ಮನೆನೇ ಸುಟ್ಟೋಗ್ಬಿಡುತ್ತೆ, ಆ ಮಗುನೂ ಸೇರಿ ಮನೆ ಪೂರ್ತಿ ಸುಟ್ಟೋಗ್ಬಿಡುತ್ತೆ.
ಹಾಂ,
ಹಂಗೆ ಒಂದು ಒಬ್ಬರು ಮಾಡಿದ್ರು ಅಂತ ಇನ್ನೊಬ್ರು ಅದನ್ನ ಮಾಡಕ್ ಹೋಗಿ ಅಲ್ಲಿ ಸ್ವಲ್ಪ ವಿನಾಶ ಆಗುವಂಥದ್ದು, ದುರ್ಘಟನೆಗಳಾಗುವಂಥದ್ದು, ಇಂಥದ್ದೆಲ್ಲ ಬಹಳ ಒಂದು ಎಚ್ಚರಿಕೆ ತಪ್ಪುವಂತಹ ಒಂದು ವಿಚಾರಗಳು.
ದುರ್ಘಟನೆಗಳು. ಹ್ಞೂ ಹ್ಞೂ
ಇನ್ನು ಕೆಲವರು ಒಂದು ಯಾವುದು ಜನಗಳಿಗೆ ಅಪಾಯ, ಈಗ ಕೊಡ್ತಾ ಇರ್ಬೋದು, ಮತ್ತೆ ಒಂದು ಸೇದೋದು, ಸಿಗರೆಟ್ ಸೇದೋದು, ಇಂಥದ್ದೆಲ್ಲ ಧೂಮಪಾನ ಇರ್ಬೋದು, ಇವೆಲ್ಲ ಅಪಾಯಕಾರಿ ವಸ್ತುಗಳು.
ಹ್ಞೂ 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 ಹ್ಞೂ
ಇದನ್ನೇ ಒಂಥರ ಸ್ಟೈಲಾಗಿ ತೋರಿಸ್ಬಿಡೋದು ಮಾಧ್ಯಮಗಳಲ್ಲಿ. ಅಲ್ಲಿ ಏನಾಗ್ಬಿಡುತ್ತೆ ಅಂತ ಹೇಳಿದ್ರೆ, ಅವರು ಒಬ್ರು ಮಾಡಿದ್ರು ಅಂತ ಇನ್ನೂ ಒಂದಷ್ಟು ಜನ ಅದನ್ನ ಕಲಿತಾರೆ, ಮಾಡಕ್ಕೆ ಪ್ರಾರಂಭ ಮಾಡ್ತಾರೆ, ನೋಡೋಣ ನಾವು ಮಾಡಿದ್ರೆ ಹೆಂಗೆ ಆಗುತ್ತೆ ಅಂತ.
<laughs> ಕಲೀತಾರೆ, ಏನೋ ಅದು ಒಂಥರ ನಮಗೆ ಏನೋ ಬಂದ್ಬಿಡುತ್ತೆ, ಯಾವುದೋ ಒಂದು ಶಕ್ತಿ ಬಂದ್ಬಿಡುತ್ತೆ ಮೈಯಲ್ಲಿ ಅನ್ನೋ ಒಂದು ಕಲ್ಪನೆ.
ಹೌದು ಹೌದು ಹೌದು, ಕಲ್ಪನೆ.
ಸೊ ಆ ಥರ ಡ್ಯಾಮೇಜ್ಗಳಾಗ್ತವೆ.
ಆಮೇಲೆ ಗೊತ್ತಿಲ್ಲದೇನೆ ಏನಾಗ್ಬಿಡುತ್ತೆ, ಈ ಕಾಲೇಜಲ್ಲಿ ಹುಡುಗರು ಮತ್ತೆ ಕೆಲವು ಹುಡುಗರು ಏನಾಗುತ್ತೆ ಅಂದರೆ, ಸಣ್ಣ ಸಣ್ಣ ವಯಸ್ಸಿನ ಹುಡುಗರು ನಶೆಯ ವಸ್ತುಗಳಿಗೆ ಅವರು ಅಡಿಕ್ಟ್ ಆಗ್ಬಿಡೋದು.
ಹ್ಞೂ ಹ್ಞೂ
ಅಂದರೆ ಒಬ್ಬ ಮಾಡ್ದ ಅಂತ ಇನ್ನೊಬ್ಬ ಮಾಡೋದು, ಇದು ಈ ಥರ ಫುಲ್ ಪ್ರಚಾರ ಮಾಡಿ ಎಲ್ಲ ತುಂಬ ದೊಡ್ಡ ಲೆವೆಲಲ್ಲಿ ಇದು ತೊಂದರೆ ಆಗುವಂಥದ್ದು ಇರುತ್ತೆ ಈ ವರ್ಷದಲ್ಲಿ.
ತುಂಬ ಆಗ್ತಾ ಇದ್ದಾರೆ. ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ತಂದೆ ತಾಯಿಗಳು ಇದನ್ನು ಅಬ್ಸರ್ವ್ ಮಾಡ್ಕೋಬೇಕು.
ಹ್ಞೂ
ಆ ಟೈಮಲ್ಲಿ ಅದನ್ನು ಕರೆಕ್ಟಾಗಿ ಅದನ್ನು ಅದು ಏನಕ್ಕೆ ಅವನು ಹೋಗ್ತಾ ಇದ್ದಾನೆ ಅಂತಕ್ಕಂಥ ನೋಡಿ, ಅವನು ಎಷ್ಟೇ ರಫ್ ಆಗಿರಲಿ, ಮಕ್ಕಳು ರಫ್ ಆಗಿದ್ರೇನು ಕೋಪ ಮಾಡ್ಕೊಂಡು ತಂದೆ ತಾಯಿಗಳ ಕೈಯಲ್ಲಿದೆ ಅದು.
ಹ್ಞೂ.
ಆ ಬಳ್ಳಿ ಇದ್ದಾಗಲೇ ಅದನ್ನು ಸರಿ ಮಾಡದೇ ಇದ್ರೆ ಮರ ಆದ್ಮೇಲೆ ಏನು ಮಾಡೋಕ್ಕಾಗತ್ತೆ?
ಹೌದು, ಕಂಟ್ರೋಲ್ ಮಾಡ್ಕೊಬೇಕು.
ಏನೂ ಮಾಡೋಕ್ಕಾಗಲ್ಲ.
ತಿದ್ದಕ್ಕಾಗಲ್ಲ.
ಹಂಗಾಗಿ ಅದನ್ನು ಒಂದಷ್ಟು ಅದನ್ನು ಕಂಟ್ರೋಲ್ ಮಾಡುವಂಥ ತಂದೆ ತಾಯಿಗಳ ಕರ್ತವ್ಯ. ಅದು ಮರ ಆದಮೇಲೆ ಯಾಲ್ಲಿ ಎಲ್ಲೋಗಿ ಏನೇ ಮಾಡಿದ್ರೆ, ಈಗ ನಮ್ಮಲ್ಲಿ ಬರ್ತಾರೆ, ಸ್ವಾಮಿ ನಮ್ಮ ಮಗ ಮನೇಲಿರುವಂಥ ವಸ್ತುನ ಕತ್ಕೊಂಡೋಗಿ ನಶೆಯ ಪದಾರ್ಥಗಳನ್ನ ತೊಗೊಂಡು ತಿಂತಾನೆ ಮಾಡ್ತಾನೆ ಅಂತ ಹೇಳ್ತಾರೆ, ಅದನ್ನ ಬಿಡಿಸ್ಕೊಡಿ ಅಂತ.
ಹ್ಞೂ. ಹ್ಞೂ. ಸೊ
ಸೊ ಅಂತಹ ಒಂದು ಸಿಚುವೇಶನಲ್ಲಿ ಏನು ಮಾಡೋಕ್ಕಾಗಲ್ಲ. ಫಸ್ಟ್ ಸ್ಟಾರ್ಟಿಂಗಲ್ಲೇ ತಂದೆ ತಾಯಿಗಳು ಇದ್ರ ಬಗ್ಗೆ ಎಲ್ಲ ಎಚ್ಚರಿಕೆ ತಗೋಬೇಕಾಗತ್ತೆ.
ಹ್ಞೂ, ತಿದ್ದಬೇಕಲ್ಲೇ.
ಸೊ ಇದೆಲ್ಲವೂ ಕೂಡ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಾವು ಅಬ್ಸರ್ವ್ ಮಾಡುವಂತಹ ಅಂಶಗಳು. ಎಲ್ಲ ವಿಷಯಗಳು ಸಣ್ಣ ಸಣ್ಣದಾದ್ರೂ ಕೂಡ ಮನುಷ್ಯನಿಗೆ ಬಹಳ ಒಂದು ತೊಂದರೆಯನ್ನು ಕೊಡುವಂತಹ ಅಂಶಗಳು.
ಹ್ಞೂ ಹ್ಞೂ
ನಮ್ಮನ್ನು ನಾವೇ ಕರೆಕ್ಟಾಗಿ ತಿದ್ಕೊಂಡ್ಬಿಟ್ರೆ, ಈಗ ನಾವು ಋಣ ಅಂತ ಹೇಳಿ ಕರಿತೀವಿ, ಅದರಲ್ಲಿ ದೈವ ಋಣ ಎಲ್ಲರ ಮೇಲೂ ಇರುತ್ತೆ, ಪ್ರತಿಯೊಬ್ಬನ ಮೇಲೆ.
ಹ್ಞೂ. ಹೌದು. ಹ್ಞೂ
ಇವತ್ತು ಹುಟ್ಟಿದ ಮಗುವಿಂದ ಸಾಯೋ ತನಕ ದೈವ ಋಣ ಇರುತ್ತೆ ಅವನ ಮೇಲೆ.
ಹ್ಞೂ ಹ್ಞೂ ಹ್ಞೂ
ಆ ದೈವ ಋಣವನ್ನು ತೀರ್ಸೋದು ಹೆಂಗೆ?
ಹ್ಞೂ
ನಾವು ಒಂದಷ್ಟು ಸೇವೆಯನ್ನು ಮಾಡುವುದು ಭಗವಂತನಿಗೆ.
ಹ್ಞೂ
ದೇವಸ್ಥಾನ ದೇವಾಲಯಗಳಿಗೆ ಹೋಗಿ ಅಲ್ಲೊಂದು ಅಭಿಷೇಕ ಪೂಜೆಗಳನ್ನ ಮಾಡಿಸೋದು, ಇಲ್ಲ ಅಲ್ಲಿ ಏನೋ ಒಂದು ದೇವಸ್ಥಾನಕ್ಕೆ ಏನೋ ಒಂದು ಕಟ್ತಾ ಇದ್ದಾರೆ ಅದಕ್ಕೊಂದು ಕಾಣಿಕೆ ಕೊಡೋದು.
ಹ್ಞೂ. ಸೊ ದೇವಸ್ಥಾನದ ಆಗ್ಬೋದು, ಇಲ್ಲ ದೈವದ ಕೆಲಸಗಳಿಗೆ ನಮ್ಮ ಕೈಲಾಗಿ ಸಣ್ಣ ಪುಟ್ಟ ಒಂದು ಸಹಾಯ ಮಾಡೋದು.
ಹಾ ಹೌದು, ಅದರಿಂದ ದೈವ ಋಣ ತಪ್ಪುತ್ತೆ, ಋಣ ಹೋಗ್ಬಿಡುತ್ತೆ, ಕ್ಲಿಯರ್ ಆಗಿಬಿಡುತ್ತೆ.
ಯಾವ ದೇವರಾದರೂ ಪರವಾಗಿಲ್ಲ.
ಯಾವ್ದು ಈಗ ಯಾವ ದೇವರಾದ್ರೂ ಪರವಾಗಿಲ್ಲ, ಇಂಥ ದೇವ್ರಿಗೆ ಮಾಡಬೇಕು ಅಂತ ದೇವ್ರಿಗೆ ಮಾಡಬಾರ್ದೇನಿಲ್ಲ.
ಹ್ಞೂ
ಈಗ ನನ್ನ ಹತ್ರ ದುಡ್ಡಿಲ್ಲಪ್ಪ, ಹತ್ತು ರೂಪಾಯಿನೂ ಇಲ್ಲ, ನಾನೇನು ಮಾಡ್ಬೇಕು ಅವಾಗ ಕೇಳೋದು.
ಹ್ಞೂ. ಹೌದು.
ಅವಾಗ ಏನು ಮಾಡಬೇಕು ಅಂತ ಹೇಳಿದ್ರೆ, ದೇವಸ್ಥಾನದಲ್ಲಿ ನಾನು ಪರಕೆ ತಗೊಂಡು ನೀಟಾಗಿ ಗುಡಿಸಿ ಕ್ಲೀನ್ ಮಾಡಿದಾಗ ಅಲ್ಲೂ ಕೂಡ ಋಣ ಕ್ಲಿಯರ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ಅದು ಇನ್ನೂ ದೊಡ್ಡ ಕೆಲಸ ಅದು ಹೇಳಬೇಕು ಅಂದರೆ ಸ್ವಚ್ಛತೆ ಮಾಡೋದು.
ಹೌದು.
ಒಂದಷ್ಟು ಜನ ಅಲ್ಲಿ ಓಡಾಡ್ತಾರೆ ಮಾಡ್ತಾರೆ ಅದಕ್ಕೆ.
ಹ್ಞೂ
ಮತ್ತು ನಾವು ಕರೆಕ್ಟಾಗಿ ಬರೀ ದೇವಸ್ಥಾನದಲ್ಲೇ ಮಾಡುವಂಥದ್ದಲ್ಲ, ಮನೆಗೆ ಬಂದಾಗ ಫಸ್ಟ್ ಸ್ಟಾರ್ಟಿಂಗಲ್ಲಿ ಕೈಕಾಲುಗಳನ್ನ ತೊಳ್ಕೊಂಡು ಒಳಗಡೆ ಬಂದು ದೇವ್ರಿಗೊಂದು ದೀಪ ಹಚ್ಚಿ ದೇವ್ರ ಹತ್ರ ಪ್ರಾರ್ಥನೆ ಮಾಡಿಕೊಂಡು ಇವತ್ತಿನ ದಿವಸ ಚೆನ್ನಾಗಾಗ್ಲಪ್ಪ ಅಂತ, ಚೆನ್ನಾಗಿ ಹೋಗಲಿ ಅಂತ ಹೇಳಿ ದೇವ್ರನ್ನ ಪ್ರಾರ್ಥನೆ ಮಾಡ್ಕೊಳ್ಳುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಇಂಥದ್ದೆಲ್ಲ ಏನಾಗುತ್ತೆ ಅಂತ ಹೇಳಿದ್ರೆ ನಮಗೆ ಪಾಸಿಟಿವ್ ಕಡೆ ಕರ್ಕೊಂಬರ್ತಾ ಈ ವರ್ಷದಲ್ಲಿ ಇದೆಲ್ಲವೂ ಕೂಡ ನಮಗೆ ಬೇಕೇ ಬೇಕು, ಅತ್ಯಗತ್ಯ.
ಹ್ಞೂ.
ಇವಾಗ ಹೆಂಗೋ ಇಷ್ಟು ವರ್ಷ ನಡ್ಕೊಂಡು ಬಂತು, ಇನ್ನು ಮೇಲಾದರೂ ಇದನ್ನೆಲ್ಲ ಪಾಲನೆ ಮಾಡ್ಕೊಂಡ್ ಬಂದಾಗ ಒಂದಷ್ಟು ಜನಗಳಿಗೆ ಒಂದು ಅನುಕೂಲ ಅಂತಕ್ಕಂಥದ್ದಾಗತ್ತೆ ಅಂತಕ್ಕಂಥ ವಿಚಾರವನ್ನು ಹೇಳ್ಬೋದು.
ಹೌದು. ಸೊ ಈ ವರ್ಷದಲ್ಲಿ ಮುಖ್ಯವಾಗಿ ಯಾವುದಾದ್ರೂ ಒಳ್ಳೆ ಕೆಲಸಗಳಿಗೆ ಕೈ ಇಡಬೇಕಾದ್ರೆ, ಆಮೇಲೆ ಕೆಲವೊಂದು ಒಳ್ಳೆ ಘಟನೆಗಳೇನಾದರೂ ಸಭ ಅಂದರೆ ಸ ಏನಾದರೂ ಶುಭ ಕಾರ್ಯಗಳು ಮಾಡಬೇಕು ಅಂದರೆ ಮುಖ್ಯವಾಗಿ ಏನೆಲ್ಲ ಒಂದಷ್ಟು ಈ ವರ್ಷನ ನಾವು ಸಾಮಾನ್ಯವಾಗಿ ಒಂದು ಏನೂ ತೊಂದರೆಗಳಾಗ್ದಂಗೆ ಕಳಿಬೇಕು ಅಂದರೆ ಯಾವೆಲ್ಲ ಒಂದು ಎಚ್ಚರಿಕೆಗಳನ್ನ ಇಟ್ಕೊಂಡು ಜೀವನ ಮಾಡಬೇಕು?
ಹ್ಞೂ ಹೌದು ಹೌದು. ಹ್ಞೂ ಈ ವರ್ಷದಲ್ಲಿ ನಾವು ನೋಡಿ ಏನಾದರೂ ಒಂದು ವ್ಯಾಪಾರಕ್ಕೆ ಕೈ ಹಾಕಬೇಕಾದ್ರೆ ಕರೆಕ್ಟಾಗಿ ನಮಗೆ ಅನುಭವ ಇದ್ದು ನೋಡಿಕೊಂಡು ಆ ವ್ಯಾಪಾರ ಈ ವರ್ಷದಲ್ಲಿ ಕ್ಲಿಕ್ ಆಗುತ್ತಾ ಪ್ರತಿ ವರ್ಷಕ್ಕೂ ಕೂಡ ಒಬ್ಬ ರಾಜ ಇರ್ತಾನೆ, ಒಬ್ಬ ಮಂತ್ರಿ ಇರ್ತಾನೆ, ಒಬ್ಬ ಸೈನಿಕ ಇರ್ತಾನೆ, ಸಸ್ಯಾಧಿಪತಿ, ಧಾನ್ಯಾಧಿಪತಿ ಅಂತ ಎಲ್ಲ ಗ್ರಹಗಳನ್ನೇ ನಾವು ಹೇಳ್ತೀವಿ.
ಹ್ಞೂ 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 ಹ್ಞೂ
ಅದರಲ್ಲಿ ಯಾರು ಸ್ಟ್ರಾಂಗ್ ಆಗಿರ್ತಾರೆ, ಯಾವ ವ್ಯಾಪಾರ ಮಾಡಿದ್ರೆ ಯಾರಿಗೆ ಅನುಕೂಲ ಆಗುತ್ತೆ, ಇದೆಲ್ಲ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು.
ಹ್ಞೂ ಹ್ಞೂ
ನನ್ನ ಹತ್ರ ದುಡ್ಡಿದೆ ತಗೊಂಡೋಗಿ ಹಾಕ್ಬಿಡ್ತೀನಿ ಅಂದರೆ ಈ ವರ್ಷದಲ್ಲಿ ತುಂಬ ದೊಡ್ಡ ಏಟು ಬೀಳ್ ಬಿದ್ದುಬಿಡುತ್ತೆ.
ಹ್ಞೂ ಬಿಸ್ನೆಸ್ ಮಾಡೋರಿಗೆ.
ಯಾಕಂದರೆ ಹೌದು, ಬಿಸ್ನೆಸ್ ಮಾಡೋರಿಗೆ ಇದು ಬಹಳ ಮುಖ್ಯ ಒಂದು.
ಹಾಂ ಹ್ಞೂ
ಎರಡನೇದು, ಏನಾದರೂ ಒಂದು ಸಣ್ಣ ಪುಟ್ಟ ಸಮಸ್ಯೆಗಳು ಬಂತು ನಮ್ಮ ಆರೋಗ್ಯದಲ್ಲಿ, ಅವಾಗ ಏನು ಅಂದರೆ ಕೇರ್ಲೆಸ್ ಮಾಡೋದು.
ಹ್ಞೂ ಹ್ಞೂ
ಏ ನಮಗೆ ಇವಾಗ ದುಡ್ಡೇ ಮುಖ್ಯ, ಆರೋಗ್ಯ ಆಮೇಲೆ ನೋಡ್ಕೊಳ್ಳೋಣ ಅಂತ ಹೇಳಿ ಕೇರ್ಲೆಸ್ ಮಾಡುವಂಥದ್ದು.
ಹ್ಞೂ
ಆ ಕೇರ್ಲೆಸ್ ಮಾಡೋದು ಏನಾಗುತ್ತೆ ಅಂದರೆ, ಈ ಒಂದು ಸಣ್ಣದು ಏನಿರುತ್ತೆ ಹೋದ ವರ್ಷದಲ್ಲಿ, ಈ ವರ್ಷದಲ್ಲಿ ಅದು ತುಂಬ ದೊಡ್ಡದಾಗಿ ನಮ್ಮ ಆರೋಗ್ಯವನ್ನೇ ಹಾಳು ಮಾಡುವಂಥ ಒಂದು ತೊಂದರೆಗಳು ಬಂದ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಅವಾಗ ಅದನ್ನು ನೋಡ್ಕೊಳ್ಳುವಂಥದ್ದು ಎರಡನೇದು.
ಹ್ಞೂ
ಇನ್ನು ಮೂರನೇದಾಗಿ ನಾನು ಹೇಳ್ದಂಗೆ, ನಾವು ಆದಷ್ಟು ಆಧ್ಯಾತ್ಮಿಕವಾಗಿ ದೈವ ಋಣವನ್ನು ತೀರ್ಸೋದ್ರ ಕಡೆಗೆ ಈ ಒಂದು ವರ್ಷದಲ್ಲಿ ಮುಂದುವರಿಬೇಕು.
ಹ್ಞೂ ಹ್ಞೂ
ಇನ್ನು ನಾಲ್ಕನೇದಾಗಿ ಮಕ್ಕಳಿಗೆ ನಾವು ನೋಡ್ಕೋಬೇಕು ಹುಷಾರಾಗಿ, ಯಾವುದೇ ಥರದ್ದು ನಾವು ತೊಂದರೆ ಆಗೋದಕ್ಕೆ ಬಿಡಬಾರ್ದು, ಅದು ನಮ್ಮ ಕೈಲೇ ಇರುವಂಥದ್ದು.
ಹ್ಞೂ
ಇನ್ನು ಐದನೇದಾಗಿ ನಮ್ಮ ರಸ್ತೆಗಳು, ನಮ್ಮ ಒಂದು ದೇಶ, ನಮ್ಮ ಒಂದು ನಾಡು, ನಮ್ಮ ಒಂದು ಮನೆ ಅಂತಕ್ಕಂಥ ವಿಚಾರಗಳು ನಮ್ಮ ತಲೆಯಲ್ಲಿ ಇದ್ದುಕೊಂಡು ಮತ್ತೆ ಅದರಿಂದ ನಾವು ಹುಷಾರಾಗಿತ್ತು ಅಂದರೆ ಈ ಥರದ್ದು ತೊಂದರೆಗಳಿದೆಯಲ್ಲ, ಈ ವಿನಾಶಕಾರಿಯಾಗಿರ್ತಕ್ಕಂಥ ಕೆಲವು ವಸ್ತುಗಳು, ಅಂದರೆ ಈ ಲಿಂಬೆಹಣ್ಣು, ಆಮೇಲೆ ಈ ಕೆಲವು ಯಾಂತ್ರಿಕ ತಾಂತ್ರಿಕ ಸಮಸ್ಯೆಗಳು, ಇದು ಸಾಮಾನುಗಳು, ಅದ್ರ ಮೇಲೆಲ್ಲ ನಾವು ಉಗಿಯೋದು ಮಾಡೋದು, ಅದರಿಂದೆಲ್ಲ ನಾವು ದೂರ ಇರಬೇಕು, ಒದೆಯೋದು ಅದರಿಂದೆಲ್ಲ ದೂರ ಇರಬೇಕು.
ಹ್ಞೂ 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 ಹ್ಞೂ
ಇನ್ನು ಕೊನೆಯದಾಗಿ ಏನಪ್ಪಾ ಅಂತ ಹೇಳಿದ್ರೆ, ಯಾರೋ ಒಬ್ಬರು ಏನೋ ಒಂದು ಪರಿಹಾರ ನೋಡಿ, ಇವಾಗ ನಾನು ಹೇಳಬೇಕು ಅಂದ್ರೆ ನಿಮಗೆ ಕೆಲವು ಮಾಧ್ಯಮದಲ್ಲಿ ನೋಡಿದ್ದೀನಿ ನಾನು, ಅಂದರೆ ಅದು ಒಂದು ಏನು ಮಾಡ್ತಾರೆ ಅಂದರೆ ಬೇಗ ಜನ ಎಲ್ಲ ತುಂಬಾ ಅಟ್ರಾಕ್ಟ್ ಆಗ್ಬಿಡ್ಲಿ ಅಂದ್ರೆ ವಶೀಕರಣ ಮಾಡುವಂತಹ ಪ್ರಯೋಗವನ್ನ ನಾನು ಇವಾಗ ನಿಮ್ಗೆ ತೋರಿಸ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಒಂದು ಪೇಪರಲ್ಲಿ ಒಬ್ಬ ಮನುಷ್ಯನ ಚಿತ್ರ ಬರೆದ್ಬಿಟ್ಟು ಅದನ್ನ ಒಂದು ಬೆಂಕಿ ಇಟ್ಬಿಟ್ಟು ಏನೋ ಒಂದು ಮಾಡ್ತಾರೆ, ಅಲ್ಲಿ ಟೆಕ್ನಿಕ್ ಮಾಡ್ತಾರೆ, ಅದನ್ನ ತಾವು ಕೂಡ ಮಾಡೋದು,
ಹ್ಞೂ ಹೌದು ಹೌದು ಹ್ಞೂ ಏನೊಂದು ಮಾಡ್ತಾರೆ. ಹ್ಞೂ ಅದನ್ನು ಕಾಪಿ ಹೊಡೆಯೋದಿಲ್ಲ.
ಕಾಪಿ ಹೊಡಿಯೋದು.
ಹ್ಞೂ
ಕಾಪಿ ಹೊಡೆದಾಗ ಏನಾಗುತ್ತೆ ಅಂತ ಹೇಳಿದ್ರೆ ಅದು ಏನಾಗುತ್ತೆ, ಯಾವ್ದಾದ್ರು ಒಂದು ಪ್ರೇತದ್ದು ಒಂದು ಶಕ್ತಿ ಇರುತ್ತೆ, ಅದು ಸುಮ್ಮನೆ ಸಾಮಾನ್ಯವಾಗಿರ್ತಕ್ಕಂಥದ್ದಲ್ಲ ಅಲ್ವಾ, ಆ ಎನರ್ಜಿ ಇರುತ್ತೆ.
ಹ್ಞೂ ಹ್ಞೂ ಸೊ ಆ ಒಂದು ಚಿತ್ರದಲ್ಲಿ ಚಿತ್ರದಲ್ಲಿ ಹ್ಞೂ ಹ್ಞೂ
ಆ ಎನರ್ಜಿನ ನಾವು ಬಾ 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 ಅಂತ ಹೇಳಿ ನಾವೇ ನಾವಾಗ ನಾವೇ ಕ ತಗೊಂಡು ನಮ್ಗೆ ನಾವೇ ಅಲ್ಲೇನು ಕೆಲಸಗಳೇನೂ ಆಗಲ್ಲ ಅವ್ರದ್ದು,
ಅಂದರೆ ಆಹ್ವಾನ ಕೊಡೋದು. ಸೊ ಆಹ್ವಾನ ಕೊಟ್ಟು ಅವುಗಳನ್ನ ಕರ್ಕೊಳ್ಳೋ ಥರ.
ಆ ಕರ್ಕೊಂಡು ನಮ್ಗೆ ನಾವೇ ತೊಂದರೆ ಮಾಡ್ಕೊಂಡ್ಬಿಡೋದು. ಇಂಥವೆಲ್ಲ ಇದ್ದಾಗ ನಮಗೆ ಬಹಳ ಸಮಸ್ಯೆಗಳಾಗತ್ತೆ. ಇದರಿಂದ ನಾವು ಎಚ್ಚರಿಕೆ ವಹಿಸ್ಬೇಕು ಅಂತೇಳಿ ಈ ಒಂದು ವರ್ಷದ ವಿಶೇಷ.
ಸೊ ವೀಕ್ಷಕರ, ಎರಡು ಸಾವಿರದ ಇಪ್ಪತ್ತೈದು ಯಾವೆಲ್ಲ ಎಚ್ಚರಿಕೆ ಬೇಕು, ಯಾವೆಲ್ಲ ಕೆಲಸಗಳು ಮಾಡಬಾರ್ದು, ಯಾವ ಮಾಡಬೇಕು.
ಹ್ಮ್ ಹೌದು.
ಸೊ ದೈವ ಮಾರ್ಗ, ದೈವಗಳನ್ನ ಯಾವ ರೀತಿ ದೈವ ಋಣ ತೀರಿಸ್ಕೊಳ್ಳೋದು.
ಹ್ಮ್ ಹ್ಮ್ ಹೌದು.
ಇಲ್ಲಿ ಪ್ರತಿಯೊಬ್ಬರು ಹುಟ್ಟಬೇಕಾದ್ರೆ ಒಂದು ದೈವದ್ದು ಒಂದು ಪ್ರೇರಣೆ, ಅವ್ರದ್ದೊಂದು ಆಶೀರ್ವಾದ ಇದ್ದೇ ಇರುತ್ತೆ ಸಾಯೋವರೆಗೂ.
ಹ್ಮ್.
ಹಾಗಾಗಿ ಆ ಋಣ ತೀರಿಸ್ಕೊಳ್ಳೋದಕ್ಕೆ ಒಂದು ಒಳ್ಳೆ ಮಾರ್ಗ ತಿಳಿಸೋರೆ santhosh bhat. ಸೊ ಎರಡು ಸಾವಿರದ ಇಪ್ಪತ್ತೈದು ಎಲ್ಲರಿಗೂ ಒಳ್ಳೇದು ತಂದು ಕೊಡಲಿ, ಎಲ್ಲವೂ ಒಳ್ಳೆ ಕೆಲಸಗಳಾಗಲಿ. ಸೊ ನಮ್ಮ ದೇಶ ಇನ್ನೂ ಅಭಿವೃದ್ಧಿ ಆಗಲಿ, ಸಮಾಧಾನವಾಗಿರಲಿ, ಗಲಾಟೆಗಳು ಬೇಡ ಅನ್ನೋ ಥರ. ದೇಶದಲ್ಲಿ ತುಂಬ ಗಲಾಟೆಗಳಿರ್ತವೆ, ಅಕ್ಕಪಕ್ಕ ಬೇರೆ ಬೇರೆ ದೇಶಗಳು ಆಲ್ರೆಡಿ ಶುರು ಆಗೈತೆ. ಸೊ ನಮ್ಮ ದೇಶಕ್ಕೇನು ತೊಂದರೆ ಆಗಬಾರ್ದು ಅನ್ನೋ ಒಂದು ನಮಗೆ ಕಾಳಜಿ. ಸೊ ಇದಿಷ್ಟು ಎರಡು ಸಾವಿರದ ಇಪ್ಪತ್ತೈದು ತುಂಬ ಎಲ್ಲರಿಗೂ ಒಳ್ಳೇದಾಗಬೇಕು, ಶುಭ ಆಗಲಿ ಅಂತ ನಾವು ಕೇಳ್ಕೊತೀವಿ. ನಮಸ್ಕಾರ.